ಒಂದು ಹೆಣ್ಣು ಮಗು ಕಲಿತ್ರೆ ಒಂದು ಶಾಲೆ ತೆಗೆದಂಗೆ, ಒಬ್ಬ ಹೆಣ್ಣು ಮಗಳು ಕಲಿತ್ರಂದ್ರೆ ಒಂದು ಶಾಲೆ ತೆಗೆದಂಗೆ ಅಂತ. ಅದಕ್ಕೆ ಹೆಣ್ಣು ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಟ್ಟರೆ ಇಡೀ ತನ್ನ ಕುಟುಂಬವನ್ನು ಸಂಸ್ಕಾರ ಭರಿತವಾಗಿರ್ತಕ್ಕಂಥ ಕುಟುಂಬ ಮಾಡಲಿಕ್ಕೆ ಅದು ಸಾಧ್ಯ ಆಗ್ತದೆ. ಅದರಿಂದ ಅದ್ರ ಜೊತೆಗೆ ನಾನು ಸಮಾಜದ ಎಲ್ಲ ಹಿರಿಯರಿದ್ದೀರಿ. ಈಗಾಗಲೇ ಒಂದು ಮೊರಾರ್ಜಿ ದೇಸಾಯಿ ಒಂದು ಶಾಲೆಯನ್ನು ನಾನು ಪ್ರಾರಂಭ ಮಾಡೀನಿ. ಅದು ಅಲ್ಪಸಂಖ್ಯಾತರಿಗೋಸ್ಕರ. ಯಾಕಂತಂದರೆ ಕೆಲವರು ಹೇಳ್ತಾರೆ, ಒಂದು ಹೆಣ್ಣು ಮಗು ಕಲಿತ್ರೆ ಒಂದು ಶಾಲೆ ತೆಗೆದಂಗೆ, ಒಬ್ಬ ಹೆಣ್ಣು ಕಲಿತ್ರಂದ್ರೆ ಒಂದು ಶಾಲೆ ತೆಗೆದಂಗೆ ಅಂತ. ಅದಕ್ಕೆ ಹೆಣ್ಣು ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಟ್ಟರೆ ಇಡೀ ತನ್ನ ಕುಟುಂಬವನ್ನು ಸಂಸ್ಕಾರ ಭರಿತವಾಗಿರ್ತಕ್ಕಂಥ ಕುಟುಂಬ ಮಾಡಲಿಕ್ಕೆ ಅದು ಸಾಧ್ಯ ಆಗ್ತದೆ. ಅದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ತಮ್ಮ ಮಕ್ಕಳಿಗೆ ವಿದ್ಯೆಯನ್ನು ಕೊಡಬೇಕಾದ್ರೆ, ಅದಕ್ಕೆ ಉನ್ನತ ವ್ಯಾಸಂಗ ಮಾಡಬೇಕಾದ್ರೆ ಆ ಪೂರಕವಾಗಿರ್ತಕ್ಕಂಥ ನಾವು ಅವರಿಗೆ ಶಾಲೆಗಳನ್ನು ತರಬೇಕಾಗ್ತದೆ. ಅದಕ್ಕೋಸ್ಕರ ಈಗಾಗಲೇ 6 ಎಕರೆದಿಂದ 7 ಎಕರೆ ಜಮೀನು ಕೂಡ ಅದಕ್ಕೆ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಶಾಲೆಗೆ 7 ಎಕರೆ ಜಮೀನು ಕೂಡ ಈಗಾಗಲೇ ನಾನು ಕೊಡಿಸಿದ್ದೀನಿ. ಅದನ್ನು ಮುಂದಿನ ವರ್ಷ ಸುಮಾರು ಒಂದು 20 ಕೋಟಿ ರೂಪಾಯಿಗಳ ಮಂಜೂರು ಮಾಡಿಕೊಂಡು ಆ 20 ಕೋಟಿ ರೂಪಾಯಿದೊಳಗೆ ಕಟ್ಟಡವನ್ನು ಕಟ್ಟುವಂಥ ಕೆಲಸವನ್ನು ಮಾಡಿ ಅದರದ್ದು ಉದ್ಘಾಟನೆಗೆ ನಾವು ನೀವೆಲ್ಲರೂ ಕೂಡಿ ಸೇರೋಣ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಅದರ ಜೊತೆಗೆ ಈ ಭಾಗದಲ್ಲಿರ್ತಕ್ಕಂಥ ಏನು ಇಲ್ಲೊಂದು ನಾಲಾ ಇದೆ, ಇಲ್ಲಿ ಭಾಳಷ್ಟು ಸ್ವಚ್ಛತೆ ಇಲ್ಲದೇ ಇರತಕ್ಕಂಥದ್ದನ್ನು ಗಮನದಲ್ಲಿಟ್ಕೊಂಡು ಅಲ್ಲಿ ಏನು ಸಿದ್ದೇಶ್ವರ ಗುಡಿ ಹತ್ರ ಡಾಕಾ ಇದೆ, ಅಲ್ಲಿಂದ ಹಿಡ್ಕೊಂಡು ನಮ್ಮ ಬಿಜಾಪುರ ಹಾದಿವರೆಗೆ, ನಮ್ಮ ಇದು ಜತ್ ರೋಡ್ವರೆಗೆ ಸುಮಾರು ಒಂದು 10 ಕೋಟಿ ರೂಪಾಯಿಗಳು ಈಗಾಗಲೇ ನಾನು ಅದಕ್ಕೆ ಮೀಸಲಾಗಿ ಇಟ್ಕೊಂಡು ಅದನ್ನು ಟೆಂಡರ್ ಮಾಡಿಕೊಂಡು ಆ ನಾಲಾ ಮಾಡಿಕೊಂಡು ಇಲ್ಲೇನಿರ್ತದಲ್ಲ ಈ ವಾತಾವರಣ ಸುಂದರವಾಗಿರಬೇಕು. ಅದಕ್ಕೆ ಎಲ್ಲಿ ಖಾಲಿ ಜಾಗ ಸಿಗ್ತದ ಅಲ್ಲಿ ಗಾರ್ಡನ್ ಮಾಡೋದು, ಗಿಡಗಳು ಹಚ್ಚೋದು ಮಾಡಿದರೆ ಭಾಳ ಉತ್ತಮವಾಗಿರ್ತಕ್ಕಂಥ ಸ್ಥಳ ಇದು ಆಗುವಂಥದ್ದು ಆಗ್ತದೆ. ಅದರ ಜೊತೆಗೆ ಇವತ್ತು
ಈ ಒಂದು ಸಮಾರಂಭದಲ್ಲಿ, ಉದ್ಘಾಟನಾ ಸಮಾರಂಭದಲ್ಲಿ ಉದ್ಘಾಟಕರಾಗಿ ಆಗ.
ये इन्हीं की मेहनत और काविशों का नतीजा है। हाँ, आइए, हमारे दरमियान माजी एमएलए साहब तशरीफ फरमा है। मैं इनकी गुलपोशी के लिए गुजारिश कर इसी तरह हमारे दरमियान मोहतरम मौलाना मोहतरम मुकर्रम असलम मालवन साहब हमारे दरमियान।
ವೈಯಕ್ತಿಕವಾಗಿ ಅತ್ಯಂತ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ನಾವು ಯಾರಿಂದ ಮತ ಪಡೆದಿರ್ತೀವಿ, ಅವ್ರಿಗೆ ತಿರುಗಿ ನಾವು ಆ ಉಪಕಾರ ತೀರಿಸ್ಬೇಕಾದ್ರೆ ಅವ್ರು ಹೇಳುವಂಥ ಎಲ್ಲ ಕಾರ್ಯಗಳನ್ನು, ಸೌಲಭ್ಯಗಳನ್ನು ನಾವು ಅವ್ರಿಗೆ ಸ್ಪಂದಿಸಬೇಕಾಗ್ತದೆ, ಕಲ್ಪಿಸಿಕೊಡ್ಬೇಕಾಗ್ತದೆ. ಅದನ್ನು ಬಹಳ ಪ್ರಾಮಾಣಿಕವಾಗಿ ಅವ್ರು ಮಾಡಕತ್ತಾರೆ. ಇವತ್ತು ಈದ್ಗಾದಲ್ಲಿ ರಸ್ತೆಗಳನ್ನು ನಿರ್ಮಾಣ ಮಾಡುವುದು, ಅಭಿವೃದ್ಧಿ ಮಾಡುವಂಥದ್ದಿರ್ದು, ಬೇರೆ ಬೇರೆ ವಾರ್ಡ್ಗಳಲ್ಲಿ ಅವರು ಇದ್ದಿದ್ದು ಮೈನಾರಿಟಿ ಸ್ಕೀಮ್ದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸ ಮಾಡುವಂಥದ್ದಾಗಲಿ, ವಿಶೇಷವಾಗಿ ಈ ಶಾಲೆಗೆ ನಾವು ಒಂದೂವರೆ ವರ್ಷದ ಹಿಂದೆ ಬಂದು ಇಲ್ಲಿ ಪೂಜೆ ಮಾಡಿದ್ವಿ. ಈ ಎರಡು ರೂಮ್ ಸಲುವಾಗಿ ಒಂದು ವರ್ಷದೊಳಗೆ ಮುಗಿಸಿರು. ಇಲ್ಲಿ ಉದ್ಘಾಟನೆಗಾಗಿ ಹೋದ ವರ್ಷ ಬಂದಿದ್ವಿ 6 ತಿಂಗಳ ಹಿಂದೆ. ಅವಾಗ ಹೇಳಿದ್ರು ಇನ್ನೂ 2 ರೂಮ್ 6 ತಿಂಗಳೊಳಗೆ ಮಾಡಿ ಕೊಡ್ತೀವಿ ಅಂತೇಳಿ. ನಮ್ಮ ಇನ್ನು ಆಂಕರಿಂಗ್ ಮಾಡೋರು ಹೇಳಿದ್ರು ಯಾವ ರೀತಿ ಅವ್ರು 6 ತಿಂಗಳೊಳಗೆ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ. 6 ತಿಂಗಳೊಳಗೆ ಇವತ್ತು ಬಂದು ಉದ್ಘಾಟನೆ ಮಾಡಕತ್ತಾರ ಅಂತಂದ್ರೆ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕಾಗ್ತದ, ನಾವು ಅವ್ರಿಗೆ ಇದು ಮಾಡ್ಬೇಕು. ಅತೀಕ್ ಮೊಮಿನ್ SDMC ಅಧ್ಯಕ್ಷರು ನೋಡ್ರಿ, ಬಹಳ ಪ್ರಾಮಾಣಿಕ ಅವರು. ಅವ್ರು ಹೆಂಗಪ್ಪ ಅಂದ್ರೆ ಎಲೆ ಮರಿ ಕಾಯಿ ಇದ್ದಂಗೆ, ಹಣ್ಣರೇ ಇರ್ತದ ಬಟ್ ಎಲೆ ಒಳಗೆ ಕಾಣಿಸೋದಿಲ್ಲ ಅವರು. ಮತ್ತು ಬಹಳಷ್ಟು ನೋಡ್ರಿ, ಬಹಳ ಮೊದಲಿಂದಲೂ ನಮ್ಮ ಶಾಸಕರಿಗೆ ಅವರು ಆತ್ಮೀಯರಾಗಿರುವಂಥವ್ರು. ನನಗೆ ಗೊತ್ತದ, ರಾಜಕೀಯದಲ್ಲಿ ನಾ ಶಾಸಕನಿದ್ದಾಗೂ ಸಹಿತ ಅವ್ರು ಯಾರ ಜೊತೆಗಿದ್ರಪ್ಪ ಅಂದ್ರೆ ಮಾನ್ಯ ನಮ್ಮ ಲಕ್ಷ್ಮಣ ಸವದಿ ಸಾಹೇಬ್ರ ಜೊತೆಗೇನೆ ಅವರು.
ಮಾಲಾರ್ಪಣೆ ಕಾರ್ಯಕ್ರಮ ಮಾಡಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಮುಂದಿನ तशरीफ फरमा है, इनकी भी गुलपोशी के लिए गुजारिश की जाती है पटेल सर से कि वो आए और इनकी गुलपोशी करें। श्री जीशान सर भी निवेदन करते हैं, इनकी भी गुलपोशी की जाएगी, इनसे गुजारिश की जाती है। असलम लाल मुकर्रम बालेचांद हिप्परगी साहब, इनकी गुलपोशी के लिए Siraj Salim sir, general secretary minority worker Congress committee के। हमारे दरमियान नाम करम अतीक हमारे पुरसभा मेंबर, उसी तरह हमारे दरमियान श्री अभय कोप्पड़ सर तशरीफ फरमा है। श्री अभय कोप्पड़ सर ಇವರಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನಕ್ಕಾಗಿ ಶ್ರೀ ಸರ್ ಇವರಲ್ಲಿ तकरीबन 9 साल तक स्कूल में काम करके रिटायर हुए सर।
इनकी भी गुलपोशी करने के लिए मैं गुजारिश करता हूँ। की जाती है कि रिटायर्ड हेडमास्टर मोहम्मद हैदर करेंगे। ಪತ್ರಕರ್ತ ಹಜರಾತ್ भी मौजूद हैं। ಎಲ್ಲ ಪತ್ರಕರ್ತರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ
ಮಾಡಿ 2-6 ತಿಂಗಳಲ್ಲಿ ಇದನ್ನು ಕಟ್ಟ್ಯಾರಪ್ಪ ಅಂತಂದ್ರ ಇದು ನನಗೆ ಇತಿಹಾಸ ಅನಿಸ್ತಾ ಇದೆ. ಅದಕ್ಕೆ ಈ ಒಂದು SDMC ಎಲ್ಲ ಪದಾಧಿಕಾರಿಗಳ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ, ಸಮಾಜದ ಎಲ್ಲ ಬಾಂಧವರ ಪರವಾಗಿ ಈ ಒಂದು
आप सभी जानते हैं, हमारी government Urdu higher primary girls school का इफ्तिताही जलसा यानी ओपनिंग सेरेमनी हमारी अथनी शहर की मशहूर मारूफ अज़ीम शान हस्ती मोहतरम MLA साहब के दस्ते मुबारक से हुआ है। हमारे स्कूल का आगाज़ 1905 ईस्वी में हुआ था। पहले पहल हमारी स्कूल डौरी गली के एक सहन में चलाया करते थे। फिर इसके बाद 1994 से हमारे SDMC के चेयरमैन अतीत मोमिन सर और उनके अब्बू जान की दरख्वास्त के मुताबिक इस मस्जिद यानी नूरानी मस्जिद के ज़ेरे साये किराए पर चलाना शुरू किए। 1994 से आज तक हमारी स्कूल किराए पर थी। हमारे SDMC के चेयरमैन और जमात के बहुत सारे साथियों ने मिलकर अनथक कोशिश के बाद आज हमें यह स्कूल नसीब हुई है। मैं उनका शुक्रिया अदा करती हूँ। हमारी ये इमारत जो बनी है उसके लिए हमारे MLA साहब बहुत कोशिश की है। हमारे MLA साहब ने पहले दो कमरों की संगी बुनियाद रखी, जिसके लिए गवर्नमेंट से 27,80,000 रुपए सैंक्शन करवाए। दो कमरे तकरीबन 4 महीने में मुकम्मल हुए। फिर दो कमरों का संग बुनियाद और दो कमरों का इफ्तिताह हुआ था, जिसका बजट था 36 लाख। आज वो दो कमरे भी बनकर मुकम्मल हुए, यानी कुल मिलाकर 4 कमरे मुकम्मल हुए हमारे। इतने कमरे इतने शानदार, हवादार और इतना सुपीरियर काम बना है कि कोई अपने घरों का काम भी इतना बेहतरीन नहीं करवाते। ऐसा काम करवाया है हमारे MLA साहब ने। वाकई ऐसी बड़ी हस्ती मिलना हमारे ताल्लुके को फख्र की बात है। हम खुश नसीब हैं कि ऐसी हस्ती हमें नसीब हुई। शायद ही कर्नाटक में नहीं बल्कि पूरे इंडिया में आप जैसा कोई नहीं होगा। इन्हें दो बच्चों की पढ़ाई से बहुत लगाव है। इनका कहना है कि आज के बच्चे कल के मुस्तकबिल हैं, इन्हें संवारना हमारा काम है, इसलिए इन्हें स्कूल कॉलेज बनाने में बहुत इंटरेस्ट है। वाकई हम बहुत खुश नसीब हैं। अल्लाह उनकी उम्र दराज करे, उन्हें तरक्की।